ದರ್ಶನ್ ಇಲ್ಲೇ ಬಿಡ್ಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ.
ಹೊಡಿಬೇಡ, ಹೊಡಿಬೇಡ, ಆಯ್ತಪ್ಪ, ಹೊಡಿಬೇಡ, ಹೊಡಿಬೇಡ, ಆಯ್ತು, ಇಲ್ಲಪ್ಪ,
ಅಲ್ಲ, ಒಂದ್ ಕಾಯಿ ಇಲ್ಲ, ಬಿಡೆ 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 ಬಿಡೆ, ಒಂದ್ ಎರಡು ಕಾಯಿ ಆಯ್ತು. ಉರುಳು ಸೇವೆ ಮಾಡ್ಬೇಕು ಬಿಡಿ.
ಆಯ್ತು, ಇಲ್ಲ ಇಲ್ಲ,
ಉರುಳು ಸೇವೆ ಮಾಡ್ಬೇಕು, ಉರುಳು ಸೇವೆ ಮಾಡ್ಬೇಕು ಅಂತ ಬಂದಿರೋದು ನಾನು. ಉರುಳು ಸೇವೆ ಮಾಡ್ಬೇಕು. ದರ್ಶನ್ ಬಿಡಲೇಬೇಕು, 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 ಬಿಡಲೇಬೇಕು,
ಮುಂದೆ
ಅರೆ ಅರೆ ಅರೆ.
ಬಿಡಲೇಬೇಕು, ಬಿಡಲೇಬೇಕು.
ಅಣ್ಣ, ಏನು ಉರುಳೆ ಸೇವೆ ಮಾಡಕ್ ಬಂದಿದ್ರ ನೀವು?
ಅಣ್ಣ
ಉರುಳೆ ಸೇವೆ ಮಾಡಕ್ ಬಂದ್ರಾ?
ಏ ಉರುಳು ಸೇವೆ ಮಾಡಕ್ ಬಂದ್
ಅಣ್ಣ Darshan ಅಣ್ಣ ಫೋಟೋ ಬಿಡಿ.
ಫೋಟೋ ಬಿಡ್ತೀವಾ?
ಅಲ್ಲ, ಏನು ಉರುಳು ಸೇವೆ ಮಾಡಕ್ ಬಂದಿದ್ದೀರಾ?
ಹೌದು, ಉರುಳು ಸೇವೆ ಮಾಡಕ್ ಬಂದಿದ್ದೀನಿ.
ಏನಪ್ಪ ನಿನ್ನ ಹೆಸರು?
ರವಿಕುಮಾರ್, ಬಸವೇಶ್ವರ ನಗರ, ನಮ್ಮ ಕರುನಾಡ ಯುವ ಸೇನೆ ರಾಜ್ಯಾಧ್ಯಕ್ಷರು,
ಯಾವ ಊರು? ಬಿಡು ಬಿಡು, ಕೆಳಕ್ ಬಿಡಿ, ಕೆಳಕ್ ಬಿಡಿ.
ಯಾವ ಊರು?
ಬಸವೇಶ್ವರ ನಗರ.
ಏನಕ್ಕೆ ಬಂದಿರೋದು?
ದರ್ಶನ್ನ ಕೂಡಲೇ ಬಿಡ್ಬೇಕು ಅಂತ ಉರುಳು ಸೇವೆ ಮಾಡಕ್ ಬಂದಿದ್ದೀನಿ.
ಅಣ್ಣ ಅಣ್ಣ, ಬರ್ರಿ ಬರ್ರಿ.
ಆ ಕಾಯಿ ಅಂತ ತಗೊಂಡಿರೋದು?
ಅಣ್ಣ ಕಾಯಿ ತಗೊಬಂದ್ವಿ,
ಕಾಯಿ
ಡ್ರೈವರ್ ಡ್ರೈವರ್ ಫೋನ್ ಮಾಡು.
ಎರಡು ಕಾಯಿ.
ಅಲ್ಲ, ಕಾಯಿ ಅಂತ ತಗೊಂಡ್ಬಂದಿರೋದು
ಅಲ್ಲ, ಡ್ರೈವರ್ ಫೋನ್ ಮಾಡು.
ನೀವು? ಕಾಯಿ ಎತ್ಕೊಂಡ್ ಬಂದಿರ ಎಂತಕ್ಕೆ ಕಾಯಿ?
ಅಣ್ಣ ಈ ಕಡೆ, ಅಣ್ಣ ಅಣ್ಣ ಮಹೇಶ್ ಅಣ್ಣ ಈ ಕಡೆ ಬಂದಿದ್ವಿ
ಉರುಳು ಸೇವೆ ಮಾಡಕ್ ಬಂದಿದ್ದೀನಿ. 101 ತೆಂಗಿನಕಾಯಿ ಹೊಡಿಬೇಕು ಅನ್ಕೊಂಡು ತೆಂಗಿನಕಾಯಿ ಹೊಡೆಯೋಕ್ಕೂ ಪರ್ಮಿಷನ್ ಕೊಟ್ಟಿಲ್ಲ, ಉರುಳು ಸೇವೆ ಮಾಡೋಕ್ಕೂ ಪರ್ಮಿಷನ್ ಕೊಟ್ಟಿಲ್ಲ. ಇವಾಗ ನಾನು ದರ್ಶನ ಭೇಟಿ ಆಗಕ್ಕೆ ಟ್ರೈ ಮಾಡ್ತಾ ಇದ್ದೀನಿ.
ಸರ್. ಈಗ ಪೊಲೀಸರು ಕರ್ಕೊಂಡು ಹೋಗ್ತಿದ್ದಾರೆ, ಇಲ್ಲಿ ಅನುಮತಿ ಮಾಡಕ್ ಅವಕಾಶ ಇಲ್ಲ ಅಂತೇಳಿ.
ಹೌದು, ಅನುಮತಿ ಇಲ್ಲ, ನಾನು ದರ್ಶನ ಭೇಟಿ ಆಗ್ಬೇಕು ಅಂತ ಹೋಗ್ತಾ ಇದ್ದೀನಿ.
ಹಾ, ಅಂದ್ರೆ ಈಗ ಭೇಟಿಗೆ ಆಗ್ಬೇಕಂತ ಹೇಳಿದ್ರೆ ಅವ್ರ ಮನೆಯವ್ರಿಗೆ ಮಾತ್ರ ಅಂತ ಹೇಳಿದ್ದಾರೆ, ಯಾರಿಗೂ ಭೇಟಿಗೆ ಅವಕಾಶ ಕೊಡ್ತಾ ಇಲ್ಲ.
ನನಗೆ ಇಲ್ಲ ಸರ್, ನಾನು ಅಧಿಕಾರಿಗಳ ಇವಾಗ ಇಲ್ಲಿ ಪೊಲೀಸರನ್ನವ್ರ ಹೆದರಿಕೆ ಆಗ್ಬೋದು, ಬಟ್ ನಾವು ಯಾವುದೇ ಥರ ಹೆದರ್ಲಿಲ್ಲ. ನಾವು ಕಾನೂನು ರೀತಿಯಲ್ಲಿ ಹೋರಾಟ ಮಾಡ್ತೀವಿ.
ಇದು ನಮ್ಮ ಕರುನಾಡ ಸೇನೆಯ
ಸರ್, ಕರಿತಿದ್ದಾರೆ, ಹೋಗ್ಬಿಡಿ ಸರ್. ದರ್ಶನ್ ಅವ್ರನ್ನ ಬಿಡುಗಡೆ ಮಾಡ್ಬೇಕು ಅನ್ನೋ
ಒಂದ್ ಬೈಟ್ ಮಾಡಿ ತಗೊಂಡ್ಬಿಡ್ತೀವಿ ಅಣ್ಣ, ಒಂದೇ ಸೆಕೆಂಡ್ ಅಣ್ಣ.
ದರ್ಶನ್ನ ಬಿಡುಗಡೆ ಮಾಡಬೇಕು.
ತೆಗಿ.
ದರ್ಶನ್ ಏನೇ ತಪ್ಪು ಮಾಡಿಲ್ಲ, ಇದು ಕುತಂತ್ರ. ದರ್ಶನ್ನ ಬಿಡಬೇಕು ಅಂತ ಈ ಮೂಲಕ ಉರುಳು ಸೇವೆ ಮಾಡಬೇಕು ಅಂತ ಬಂದಿದ್ದೀನಿ. ದರ್ಶನ್ನ ಬಿಡಬೇಕು, ದರ್ಶನ ಕೂಡಲೇ ಬಿಡಬೇಕು, ದರ್ಶನ ಕೂಡಲೇ ಬಿಡಬೇಕು. ದರ್ಶನ್ ಯಾವುದೇ ತರ ತಪ್ಪು ಮಾಡಿಲ್ಲ.
ಅಂದ್ರೆ ಇವತ್ತು jail ಹತ್ರ ಏನಕ್ಕೆ ಬಂದಿದ್ದಪ್ಪ?
ನಾನು ದರ್ಶನ್ನ ಉರುಳು ಸೇವೆ ಮಾಡಿ, ಉರುಳು ಸೇವೆ ಮಾಡೋ ಮುಖಾಂತರ ದರ್ಶನ ಬಿಡುಗಡೆ ಮಾಡಿಸ್ಬೇಕು ಅಂತ ಒಂದು ಇದು ಮಾಡ್ಕೊ ಬಂದಿದ್ದೀನಿ
ಈಗ ಇಲ್ಲಿ ಅನುಮತಿ ತಗೊಂಡಿದ್ರ? ಇಲ್ಲಿ ಅನುಮತಿ ತಗೋಬೇಕು, ಏನೇ ಮಾಡ್ಬೇಕು
ಸರ್. ಅನುಮತಿ ಇಲ್ಲ, ನಾನು ಆಚೆ ಕಡೆ ಉರುಳು ಸೇವೆ ಮಾಡ್ತೀನಿ ಅಂತ ಬಂದಿದ್ದೀನಿ. ಉರುಳು ಸೇವೆ ಮಾಡಬೇಕು, ಬಿಡ್ತಾ ಇಲ್ಲ. ಬಿಟ್ರೆ ಉರುಳು ಸೇವೆ ಮಾಡಕ್ ರೆಡಿ ಇದ್ದೀನಿ. ಅಲ್ಲ, ಏನ್ ಕಾರಣಕ್ಕೂ
ಆದ್ರೆ ಈಗ ಈ ಕೇಸಲ್ಲಿ ಅವರು ಒಳಗಡೆ ಇದ್ದಾರೆ, ಇಲ್ಲಿ ಅನುಮತಿ ಏನು ಕೊಡೋದಿಲ್ಲ, ಏನೇ ಮಾಡೋದಕ್ಕೂ.
ಸರ್ ಅನುಮತಿ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ. ನಾನು ಕೇಳ್ಕೊಳ್ಳೋದೇನಂದ್ರೆ ದರ್ಶನ್ ಯಾವುದೇ ತರ ತಪ್ಪು ಮಾಡಿಲ್ಲ, ಬಿಡಬೇಕು ಅನ್ನೋದು ನಮ್ಮ ಉದ್ದೇಶ.
ಸರ್ ಬಂದ್ರ ಬಿಡು. ಈಗ ಅಣ್ಣ. ಏನ್ ಹೆಸರು ನಿಮ್ಮ ಹೆಸರು?
ರವಿಕುಮಾರ್, ನಮ್ಮ ಕರುನಾಡ ಯುವ ಸೇನೆ.